ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಅಮೆರಿಕದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಇಡೀ ಜಗತ್ತನ್ನು ಇನ್ನೂ ಹಲವು ದಿನಗಳ ಕಾಲ ನ್ಯೂಸ್ ಸೈಕಲ್ನಲ್ಲಿ ಡಾಮಿನೇಟ್ ಮಾಡುವಂತಹ ಒಂದು ದೊಡ್ಡ ಬೆಳವಣಿಗೆಯಾಗಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ, ಈಗ ನವೆಂಬರ್ನಲ್ಲಿ ಅಮೆರಿಕದಲ್ಲಿ ಮತ್ತೆ 2024ರ ನವೆಂಬರ್ನಲ್ಲಿ ಚುನಾವಣೆ ಇತ್ತು, ಅಧ್ಯಕ್ಷೀಯ ಚುನಾವಣೆ. ಅದರ ಅಧ್ಯಕ್ಷೀಯ ಅಭ್ಯರ್ಥಿ ಕೂಡ ಆಗಿದ್ದ, ರಿಪಬ್ಲಿಕನ್ ಪಾರ್ಟಿಯಿಂದ ಅಭ್ಯರ್ಥಿ ಕೂಡ ಆಗಿದ್ದ Donald Trump ಮೇಲೆ ಗುಂಡಿನ ದಾಳಿಯಾಗಿದೆ. ಗುಂಡು ಅವರಿಗೆ ತಗುಲಿದೆ, ಜಸ್ಟ್ ಮಿಸ್ ಆಗಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗುಂಡು ಟ್ರಂಪ್ರ ಕಿವಿಯನ್ನ ಸೀಳ್ಕೊಂಡು ಹೋಗಿದೆ. 78 ವರ್ಷದ Trump ಅವರ ಹತ್ಯಾ ಪ್ರಯತ್ನ ಈಗ ನಡೆದಿದೆ. Butler ಕೌಂಟಿ ಅಂತ ಜಾಗ ಇದು. ಅಮೆರಿಕದ Pennsylvania ರಾಜ್ಯದಲ್ಲಿರುವಂಥ Butler ಕೌಂಟಿಯಲ್ಲಿ ಒಂದು ಎಲೆಕ್ಷನ್ ಕ್ಯಾಂಪೇನ್ ಸಂದರ್ಭದಲ್ಲಿ ಈ ಘಟನೆಯಾಗಿದೆ. ವಿಶ್ವಾದ್ಯಂತ ಹಲವಾರು ರಾಜಕಾರಣಿಗಳು, ರಾಷ್ಟ್ರಗಳ ಮುಖ್ಯಸ್ಥರು, ಪ್ರಧಾನಿಗಳು, ಅಧ್ಯಕ್ಷರು ಇದೇ ರೀತಿ ಚುನಾವಣಾ ರ್ಯಾಲಿಗಳಲ್ಲೇ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅವರ ಹತ್ಯೆಗಳನ್ನು ಮಾಡಿರುವುದು ನಾವು ನೋಡಿದ್ದೀವಿ. ಅದು ರಾಜೀವ್ ಗಾಂಧಿ ಅವರ ಹತ್ಯೆಯಾಗಿದೆ ಚುನಾವಣೆ ಸಂದರ್ಭದಲ್ಲೇ. ಅದು ಬಿಟ್ಟರೆ ಪ್ರಧಾನಿಯಾಗಿದ್ದಾಗಲೇ ಭಾರತದಲ್ಲಿ ಇಂದಿರಾ ಗಾಂಧಿ ಅವರ ಹತ್ಯೆಯನ್ನು ಭಾರತ ನೋಡಿದೆ. ಅಮೆರಿಕದಲ್ಲಿ ಜಾನ್ ಎಫ್ ಕೆನಡಿ ಅವರನ್ನು ಕೂಡ ಅಧ್ಯಕ್ಷರಾಗಿದ್ದಾಗಲೇ ಹತ್ಯೆ ಮಾಡಲಾಗಿತ್ತು. ರೊನಾಲ್ಡ್ ರೇಗನ್ ಅವರ ಹತ್ಯೆ ಯತ್ನ ನಡೆದಿತ್ತು. ಪಾಕಿಸ್ತಾನದಲ್ಲಿ ಮಾಜಿ ಪ್ರಧಾನಿ ಬೆನಜೀರ್ ಭುಟ್ಟೋ ಅವ್ರದ್ದು ಕೂಡ ಚುನಾವಣಾ ಪ್ರಚಾರದ ಟೈಮ್ನಲ್ಲೇ ಹತ್ಯೆ ಆಗಿತ್ತು. ಈ ರೀತಿ ಸಾಕಷ್ಟು ನಾವು ನೋಡಿದ್ದೀವಿ. ಈಗ ಅಮೆರಿಕದಲ್ಲಿ ಮತ್ತೆ ಅಂತಹ ಘಟನೆ ಮರುಕಳಿಸಿದೆ. Donald Trump ಚುನಾವಣಾ ರ್ಯಾಲಿಯಲ್ಲಿದ್ದಾಗ ಅವರನ್ನು ಹತ್ಯೆ ಮಾಡೋ ಪ್ರಯತ್ನ ನಡೆದಿದೆ. ಅಂದರೆ 20 ವರ್ಷದ ಯುವಕ ಮ್ಯಾಥ್ಯೂಸ್ ಅಂತ ಈತನ ಹೆಸರು, ಥಾಮಸ್ ಮ್ಯಾಥ್ಯೂಸ್ ಅಂತ ಈತನ ಹೆಸರು. ಆತ ಬಿಳಿ ವರ್ಣೀಯ ಒಬ್ಬ ಯುವಕ ಅಂತ ಗುರುತಿಸಲಾಗಿದೆ. Pennsylvania ದವನೇ ಅಂತ ಆತನನ್ನು ಈಗ ಈ ಕ್ಷಣಕ್ಕೆ ಹೇಳಲಾಗ್ತಾ ಇದೆ. ದೊಡ್ಡ ಕೋಲಾಹಲಕ್ಕೆ, ದೊಡ್ಡ ಶಾಕ್ ವೇವ್ಗೆ ಅಮೆರಿಕದಲ್ಲಿ ಮತ್ತು ವಿಶ್ವಾದ್ಯಂತ ಈಗ ಕಾರಣ ಆಗಿದೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, America ವಿಶ್ವದಲ್ಲಿ ಅತಿ ಬಲಿಷ್ಠ ರಾಷ್ಟ್ರ, ವಿಶ್ವದ ಆಗುಹೋಗುಗಳನ್ನು ಡಾಮಿನೇಟ್ ಮಾಡುವಂತಹ ರಾಷ್ಟ್ರ America. ಇದು ಸಿವಿಯರ್ Security ಲ್ಯಾಪ್ಸ್ ಅಂತಾನೆ ಇದನ್ನು ಪರಿಗಣಿಸಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸ್ನೇಹಿತರಲ್ಲಿ, ಅಮೆರಿಕದ ಮಾಜಿ ಅಧ್ಯಕ್ಷ, ಈಗ ನೆಕ್ಸ್ಟ್ ಅಧ್ಯಕ್ಷ ಆಗೋಕೆ ಕ್ಯಾಂಡಿಡೇಟ್ ಆಗಿರೋ ವ್ಯಕ್ತಿ, ಈ ಇದುವರೆಗಿನ ಸರ್ವೆಗಳ ಪ್ರಕಾರ ಅಧ್ಯಕ್ಷ ಆಗೋ ಸಾಧ್ಯತೆ ಜಾಸ್ತಿ ಇರುವಂಥ ವ್ಯಕ್ತಿ, ಮುನ್ನಡೆಯಲ್ಲಿರೋ ವ್ಯಕ್ತಿ, ಆತನಿಗೆ Security ಕೊಡೋ ಟೈಮ್ನಲ್ಲಿ ಇಷ್ಟು ಯೋಚನೆ ಮಾಡೋದಿಲ್ಲ. ಅಮೆರಿಕದ ಅಧ್ಯಕ್ಷರ ವಿಚಾರಕ್ಕೆ ಬಂದಾಗ ಇಷ್ಟು ಕೂಡ ಥಿಂಕ್ ಮಾಡೋದಿಲ್ವಾ? ಅಧ್ಯಕ್ಷರು ಮತ್ತು VVIPಗಳ ಪ್ರೊಟೆಕ್ಷನ್ಗೆ ಸೀಕ್ರೆಟ್ ಸರ್ವಿಸ್ಗೆ ಜವಾಬ್ದಾರಿಯನ್ನು ಕೊಡಲಾಗಿರುತ್ತೆ. ಅವರು ಮತ್ತು ಪೊಲೀಸರು, FBIನವರು ಅಟ್ಲೀಸ್ಟ್ ಅಲ್ಲೇ ಪಕ್ಕದಲ್ಲಿದ್ದ ಒಂದು ಬಿಲ್ಡಿಂಗ್ನ ರೂಫ್ ಟಾಪ್ ಮೇಲೂ ಕಣ್ಣಿಟ್ಟಿಲ್ಲ. ಆತ ಆರಾಮಾಗಿ ಬರ್ತಾನೆ, ಫಿಲ್ಮಿಯಾಗಿ ಗುರಿ ಇಟ್ಟು ಹಾರಿಸ್ತಾನೆ ಅಂತ ಹೇಳಿದ್ರೆ ಯಾರು ಕಣ್ಣೇ ಇಟ್ಟಿರ್ಲಿಲ್ವಾ? ಅಲ್ಲೊಬ್ಬ ವ್ಯಕ್ತಿಯನ್ನು ಹಾಕೋದು ಬಿಡಿ, ಆ ಕಡೆಗೆ ನೋಡೇ ಇರಲಿಲ್ವಾ? ಅಲ್ಲೊಂದು ಕಣ್ಣನ್ನು ಇಟ್ಟು ಅವರು ಗಮನಿಸ್ತಾ ಇರಲಿಲ್ವಾ? ಇದು ದೊಡ್ಡ ಶಾಕಿಂಗ್ ವಿಚಾರ. ಕೂಡಲೇ ಈ ಘಟನೆ ಆಗ್ತಿದ್ದ ಹಾಗೆ, ಆತ ಫೈರ್ ಮಾಡ್ತಿದ್ದ ಹಾಗೆ, ಆಮೇಲೆ ಅಲ್ಲಿದ್ದಂಥ ಕ್ರೌಡ್ನಲ್ಲಿದ್ದವರು ನೋಡಿ ಅಲ್ಲೊಬ್ಬ ಇದ್ದಾನೆ, ಬಂದೂಕುಧಾರಿ ಇದ್ದಾನೆ ನೋಡಿ ಅಂತ ತೋರಿಸಿದ ಮೇಲೆ ಸಿಬ್ಬಂದಿ ಅಲರ್ಟ್ ಆಗಿ ರಿಟಾಲಿಯೇಟರಿ ಫೈರಿಂಗನ್ನು ಮಾಡಿ ಆತನನ್ನು ಹತ್ಯೆ ಮಾಡಿದ್ದಾರೆ. ಸ್ಥಳದಲ್ಲೇ ಆತನನ್ನು ಹತ್ಯೆ ಮಾಡಿದ್ದಾರೆ. ಆ ಬಂದೂಕುದಾರಿ ಹಾರಿಸಿದ ಗುಂಡಿಗೆ ಒಬ್ಬ ಬಲಿಯಾಗಿದ್ದಾರೆ. ನಾಗರಿಕರಲ್ಲಿ ಒಬ್ಬ ಪ್ರಾಣವನ್ನು ಕಳ್ಕೊಂಡಿದ್ದಾನೆ, ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸೊ ಇಲ್ಲಿ 2 ಸಾವುಗಳಾಗಿದೆ. ಇಬ್ಬರು ಗಾಯಗೊಂಡಿದ್ದಾರೆ ನಾಗರಿಕರು, ಒಬ್ಬ ನಾಗರಿಕ ಗಾಯಗೊಂಡಿದ್ದಾನೆ. ಪ್ರತಿ ದಾಳಿಯಲ್ಲಿ ಆ ಬಂದೂಕುದಾರಿ ಕೂಡ ಥಾಮಸ್ ಮ್ಯಾಥ್ಯೂಸ್ ಅನ್ನೋನು ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಇದು ಆತ ಯಾಕೆ ದಾಳಿ ಮಾಡ್ದ, ಆತ ಯಾವುದಾದ್ರೂ ಸಂಘಟನೆಗೆ ಸೇರಿದವನ ಅಥವಾ ಏಕಾಂಗಿಯಾಗಿ ಬಂದು ದಾಳಿ ಮಾಡಿದ್ನ? ಜಪಾನ್ನಲ್ಲಿ ಶಿನ್ಜೋ ಅಬೆ ಅವರ ಹತ್ಯೆ ಆಯಿತು ಅಲ್ವಾ? ಜಪಾನ್ ಪ್ರಧಾನಿಯಾಗಿದ್ದ ಶಿನ್ಜೋ ಅಬೆ ಅವ್ರನ್ನ ಹತ್ಯೆ ಮಾಡಲಾಯಿತು. ಅವಾಗಲೂ ಕೂಡ ಅಷ್ಟೇ, ಆತನಿಗೆ ವೈಯಕ್ತಿಕವಾಗಿ ಏನೋ ಸಮಸ್ಯೆ ಇತ್ತು ಅವ್ರ ಮೇಲೆ ಅಂತ ಹೇಳಿ ಬಂದ ಆತ ಗುಂಡು ಹಾರಿಸಿದ್ದ. ಇತ್ತೀಚೆಗೆ ಯುರೋಪ್ನಲ್ಲಿ ಸ್ಲೋವಾಕಿಯಾ ಪ್ರೈಮ್ ಮಿನಿಸ್ಟರ್ಗೂ ಕೂಡ ಗುಂಡನ್ನು ಹಾರಿಸಲಾಗಿತ್ತು. ಅವನಿಗೇನೋ ಸಮಸ್ಯೆ ಇತ್ತಂತ ಅವರೊಟ್ಟಿಗೆ. ಹಾಗೆ ಇವನಿಗೇನಾದರೂ ವೈಯಕ್ತಿಕವಾಗಿ ಸಮಸ್ಯೆ ಇತ್ತ, ಮಾನಸಿಕವಾಗಿ ಏನಾದರೂ ಈತ ಸಮಸ್ಯೆಗೊಳಗಾಗಿದ್ನ, ಅಥವಾ ಯಾವುದಾದ್ರು ಸಂಘಟನೆಗೆ ಸೇರಿದವನ, ಯಾರಾದ್ರು ಈತನನ್ನು ಹೈರ್ ಮಾಡಿದ್ರಾ ಅನ್ನೋ ಪ್ರಶ್ನೆಗಳೆಲ್ಲ ಮೂಡ್ತಾ ಇದೆ. ಆದರೆ ಸಾಮಾನ್ಯವಾಗಿ ಸ್ನೇಹಿತರೆ, ಸಾಮಾನ್ಯವಾಗಿ ಈ ರೀತಿ ವೈಯಕ್ತಿಕವಾಗಿ ಸಮಸ್ಯೆ ಇದೆ, ಅವರೇನು ಹೈರ್ ಮಾಡಿರೋ ಶಾರ್ಪ್ ಶೂಟರ್ಸ್ ಅಲ್ಲ ಅಥವಾ ಯಾವುದೇ ಸಂಘಟನೆಗೆ ಸೇರಿದವರಲ್ಲ, ಟ್ರೈನ್ಡ್ ಅಲ್ಲ ಅಂತಾದರೆ ಅವ್ರು ಬರ್ತಾರೆ, ಕ್ರೌಡಲ್ಲಿ ಬರ್ತಾರೆ, ಹಾಗೆ ಹಾರಿಸ್ಬಿಡ್ತಾರೆ. ಆದರೆ ಇಲ್ಲಿ ಈತ ತುಂಬ ಪ್ಲ್ಯಾನ್ ಮಾಡಿದ್ದಾನೆ. ಜಾಗ ಯಾವುದು, Trump ಎಷ್ಟೊತ್ತಿಗೆ ಅಲ್ಲಿ ರ್ಯಾಲಿಗೆ ಬರ್ತಾರೆ, ವೇದಿಕೆ ಎಲ್ಲಿರುತ್ತೆ, ಆ ವೇದಿಕೆಗೆ ಕಣ್ಣಿಡೋಕೆ ಸೂಕ್ತ ಜಾಗ ಯಾವುದು, ಓಕೆ ಒಂದು ರೋಡ್ ದಾಟಿ ಪಕ್ಕದಲ್ಲಿರೋ ಒಂದು ಬಿಲ್ಡಿಂಗ್, ಅದರ ರೂಫ್ ಟಾಪಿಗೆ ಹೋದರೆ ಅಲ್ಲಿಂದ ಗುರಿ ಇಡ್ಬೋದು. ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ. ದೂರದಿಂದ ಗುರಿ ಇಡೋ ಬಂದೂಕು, ಅದರ ಮೇಲೆ ದುರ್ಬೀನಿರೋ ಬಂದೂಕು ಎಲ್ಲವನ್ನ ಹಿಡ್ಕೊಂಡು ಬಂದು ಗುರಿ ಇಡ್ತಾ ಕೂತಿಯಾನಲ್ಲಿ. ಹಾಗಾಗಿ ಸ್ವಲ್ಪ ಪ್ಲ್ಯಾನ್ಡ್ ರೀತಿ ಈ ಕ್ಷಣಕ್ಕೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅಮೆರಿಕದ ತನಿಖಾ ಸಂಸ್ಥೆಗಳು ಈ ಕ್ಷಣಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡಿಲ್ಲ. ನಾವು ತನಿಖೆ ಮಾಡ್ತಾ ಇದ್ದೀವಿ ಅಂತ FBI, Secret Service ಮತ್ತು ಪೊಲೀಸರೆಲ್ಲ ಸೇರಿಕೊಂಡು ಪ್ರೆಸ್ ಕಾನ್ಫರೆನ್ಸ್ ನಡೆಸಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಘಟನೆಯಿಂದ ಟ್ರಂಪ್ರ ಸ್ಟ್ರಾಂಗ್ ಮನ್ ಇಮೇಜ್ ಇದೆಯಲ್ಲ, ನಾನು ಸ್ಟ್ರಾಂಗ್ ಅನ್ನೋ ಇಮೇಜ್ ಇದೆಯಲ್ಲ, ಅದು ಮತ್ತಷ್ಟು ಈಗ ಬಲಗೊಳ್ಬೋದು. ಯಾಕಂತ ಹೇಳಿದ್ರೆ ಈ ಚುನಾವಣೆಯಲ್ಲಿ ಎಂಟೈರ್ ಕ್ಯಾಂಪೇನ್ ಅದರ ಸುತ್ತವೇ ತಿರುಗ್ತಾ ಇತ್ತು. Biden ವೀಕ್ ಆಗಿ ಹೋಗಿದ್ದಾರೆ, Biden ಇನ್ನು ನಿಲ್ಲಕ್ಕಾಗ್ತಿಲ್ಲ, ವೇದಿಕೆ ಮೇಲೇ ಅವರು ಕುಸಿತಾ ಇದ್ದಾರೆ, ಫ್ಲೈಟ್ ಹತ್ಬೇಕಾದ್ರೆ ಬೀಳ್ತಾ ಇದ್ದಾರೆ, ಬರೀ ದೈಹಿಕ ಶಕ್ತಿ ಮಾತ್ರ ಅಲ್ಲ ಮಾನಸಿಕ ಶಕ್ತಿಯನ್ನು ಕೂಡ ಕಳ್ಕೊಂಡಿದ್ದಾರೆ, ಮರ್ತೇ ಹೋಗ್ತಿದೆ ಅವರಿಗೆ, ತಾನು ಅಧ್ಯಕ್ಷ ಅನ್ನೋದು ಮರ್ತು ಹೋಗ್ತಿದೆ, ತಮ್ಮ ಉಪಾಧ್ಯಕ್ಷ ಹೆಸರು ಮರ್ತು ಹೋಗ್ತಿದೆ ಅವರಿಗೆ, ಡಿಬೇಟ್ನಲ್ಲಿ ಅತ್ಯಂತ ಕಳಪೆ ಪ್ರದರ್ಶನ ತೋರ್ತಾ ಇದ್ದಾರೆ, ಅವರು ಫಿಸಿಕಲಿ ಮೆಂಟಲಿ ಫಿಟ್ ಇಲ್ಲ ಅನ್ನೋ ಟೀಕೆಗಳನ್ನು ಎದುರಿಸ್ತಾ ಇದ್ರು. ಮತ್ತೊಂದು ಕಡೆ Trump ನಾನು ಸ್ಟ್ರಾಂಗ್ ನೋಡಿ, ಕೋವಿಡ್ ಟೈಮ್ನಲ್ಲೂ ಕೂಡ ನಾನು ಹೊರಗೆ ಬಂದು ಜನರಿಗೆ ಹಾಯ್ ಮಾಡಿದ್ದೆ, ಒಂಥರ ಸ್ಟ್ರಾಂಗ್ ಮನ್ ಇಮೇಜನ್ನು ಟ್ರಂಪಲ್ಲಿ ಬಿಂಬಿಸ್ತಾ ಇದ್ರು. ಈಗ ಇದು ಮತ್ತಷ್ಟು ಇದು ಸೀನ್ ಚೇಂಜ್ ಆಗುತ್ತೆ, ಅಮೆರಿಕದ ಎಲೆಕ್ಷನ್ನೇ ಕಂಪ್ಲೀಟ್ ಚೇಂಜ್ ಆಗುತ್ತೆ ಅಂತ ಅಮೆರಿಕದ ರಾಜಕೀಯ ತಜ್ಞರು ಕೂಡ ಈಗ ವಿಶ್ಲೇಷಣೆ ಮಾಡೋಕೆ ಶುರು ಮಾಡಿದ್ದಾರೆ. ಸಾಮಾನ್ಯವಾಗಿ ಯಾವುದೇ ರಾಷ್ಟ್ರದಲ್ಲಿ ಈ ರೀತಿ ಆದಾಗಲೂ ಕೂಡ ಹಾಗೆ ಆಗುತ್ತೆ. ಯಾರು ದಾಳಿಗೊಳಗಾಗಿರ್ತಾರೆ ಅವರ ಪರವಾಗಿ ಒಂದು ಕ್ಷಣಕ್ಕೆ ಪಬ್ಲಿಕ್ ಒಪಿನಿಯನ್ ಅವ್ರನ್ನ ಸಪೋರ್ಟ್ ಮಾಡುತ್ತೆ. ಅಂಥದ್ರಲ್ಲಿ ಇವರಿಗೆ ಜಸ್ಟ್ ಮಿಸ್ ಆಗಿದ್ದಾರೆ, ಜೀವನೇ ಹೋಗ್ಬಿಡೋದು. ಏನೊಂದು 10, 15, 20 mmಗಳ ಅಂತರದಲ್ಲಿ ಟ್ರಂಪ್ರ ಜೀವ ಉಳಿದಿದೆ, ಕಿವಿಗೆ ತಾಗಿದೆ. ಇನ್ನೊಂದು ಸ್ವಲ್ಪ ಒಂದು 10 mm ಇನ್ಸೈಡ್ ಬಂದುಬಿಟ್ಟಿದ್ದರೆ ಟ್ರಂಪ್ರ ಜೀವಕ್ಕೆ ಅಪಾಯ ಇರ್ತಿತ್ತು, ನೇರವಾಗಿ ತಲೆಗೆ ಗುಂಡು ಹೋಗ್ತಾ ಇತ್ತು. ಆ ರೀತಿ ಅಷ್ಟು ಪರ್ಫೆಕ್ಟ್ ಆಗಿ ಇಲ್ಲಿ ಏಮ್ ಮಾಡಲಾಗಿದೆ. ಇದು ಕೂಡ ಇನ್ನೊಂದು ಇಲ್ಲಿ ಗಮನಿಸಬೇಕಾಗಿರೋ ಅಂಶ. ಯಾಕಂತ ಹೇಳಿದ್ರೆ ಯಾರೋ ಪ್ರೊಫೆಷ್ನಲ್ ಅಲ್ಲ ಅಂದರೆ ಅಷ್ಟು ದೂರದಿಂದ ಅಷ್ಟು ಆ್ಯಕ್ಯುರೇಟ್ ಆಗಿ ಎಂಥ ಬಂದೂಕನ್ನು ಕೊಟ್ಟರು ಕೂಡ ಗುರಿ ಇಡೋದು ಕಷ್ಟ. ಸೊ ಪ್ರೊಫೆಷ್ನಲ್ಸಿಗೆ ಮಾತ್ರ ಸಾಧ್ಯ ಇಷ್ಟೊಂದು ಆ್ಯಕ್ಯುರೇಟ್ ಆಗಿ ಏಮ್ ಮಾಡೋಕ್ಕೆ, ಗುರಿಯನ್ನು ಇಡೋಕೆ. ಅದು ಕೂಡ ಇಲ್ಲಿ ಗಮನಿಸಬೇಕಾಗಿರೋ ಅಂಶ. ಆ ರೀತಿ ಗುರಿ ಇಟ್ಟು ಹೊಡೆದಿದ್ದಾರೆ, ಟ್ರಂಪ್ರ ಕಿವಿಗೆ ಗಾಯ ಆಗಿದೆ. ಆದರೂ ಕೂಡ ಅವರು let's look at what happen ಅಂತ ಹೇಳ್ತಾ ಇದ್ರು. ಬಂದೂಕಿನ ಶಬ್ದ ಕೇಳಿಸ್ತು, ಕಿವಿ ಹಿಂಗೆ ಇಟ್ಕೊಂಡು ಕೆಳಗೆ ಕೂತ್ಕೊಂಡ್ರು, Security ಸರ್ವಿಸ್ ಅವರನ್ನು ಒತ್ತಿ ಕೆಳಗೆ ಕೂರಿಸಿದ್ರು. ಆದರೂ ಕೂಡ ಕೇರ್ ಮಾಡದೆ ಮತ್ತೆ ಎದ್ದು ನಿಂತ್ಕೊಂಡು ರೊಚ್ಚಿಗೆದ್ದು, ಒಳ್ಳೆ ಯುವಕರ ಥರ ರೊಚ್ಚಿಗೆದ್ದು ಬುಸುಗುಡ್ತಾ ಮೈಕ್ ಮುಂದೆ ಬಂದು ಮಾತಾಡ್ತೀನಿ ಅಂತ ಬರ್ತಾಯಿದ್ರು. Security ಸರ್ವಿಸ್ನವರು ಫುಲ್ ಕವರ್ ಆಗಿ ಅವ್ರನ್ನ ಎಳ್ಕೊಂಡು ಹೋಗೋಕೆ ಪ್ರಯತ್ನ ಪಡ್ತಿದ್ದಾರೆ. ಇವರು ಮುಷ್ಟಿ ಕಟ್ಟಿ ಗಾಳಿಯಲ್ಲಿ ಹಿಂಗೆ ಗುತ್ತಾ, ಫಿಸ್ಟ್ ಮಾಡಿ ಗಾಳಿಯಲ್ಲಿ ಗುತ್ತಾ, I don't care ಅಂತ ಹೇಳಿ ಅಟ್ಯಾಕರ್ಸ್ಗೆ ಆ ಶಬ್ದವನ್ನು ಬಳಸಿ ಹೇಳಿ ಆಮೇಲೆ ಕೂಗ್ತಾನೆ ಇದ್ರು. Security ಫೋರ್ಸಸ್ ಅವ್ರನ್ನ ಫೋರ್ಸ್ಫುಲಿ ಅಲ್ಲಿಂದ ಮೂವ್ ಮೂವ್ ಅಂತ ಕೂಗಿ ಹೇಳ್ಕೊಂಡು ಹೋದರು. ಸೊ ಈ ಮೂಲಕ ಟ್ರಂಪ್ ಅಲ್ಲೇ ಒಂದು ಮೆಸೇಜನ್ನು ರವಾನೆ ಮಾಡಿದ್ದಾರೆ, ನಾನು ಸ್ಟ್ರಾಂಗ್, ನಾನು ಕೇರ್ ಮಾಡಲ್ಲ ನಿಮಗೆ ಅನ್ನೋ ರೀತಿಯಲ್ಲಿ. ಗುಂಡೇಟು ಬಿದ್ದಿದೆ, ಜಸ್ಟ್ ಮಿಸ್ ಆಗಿದ್ದಾರೆ, ಆದರೂ ಕೇರ್ ಮಾಡ್ತಿಲ್ಲ ಅವರು. ಈ ಘಟನೆ ಆಗ್ತಿದ್ದ ಹಾಗೆ ಅವ್ರನ್ನ ಫೋರ್ಸ್ಫುಲಿ ಎಳ್ಕೊಂಡು ಹೋಗಿ ಸಮೀಪದ ಮೆಡಿಕಲ್ ಸೆಂಟರ್ನಲ್ಲಿ ಟ್ರೀಟ್ಮೆಂಟನ್ನು ಕೊಟ್ಟು ಕರ್ಕೊಂಡು ಹೋಗಲಾಗಿದೆ. ಇದಾದ ತಕ್ಷಣ ಅವರು ಡೆಲ್ವೇರ್ಗೆ ಹೋಗಬೇಕಾಗಿತ್ತು, ಬಟ್ ಅವ್ರು ಹೋಗಿಲ್ಲ. ಅವರ ಕ್ಯಾಂಪೇನ್ ಟೀಮ್ ಏನು ಮಾಡುತ್ತೆ ಅಂತ ನೋಡಬೇಕು. ಆದರೆ ವಿಸ್ಕಾನ್ಸಿನಲ್ಲಿ ಅವರ ರಿಪಬ್ಲಿಕನ್ ಪಾರ್ಟಿಯ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಪಬ್ಲಿಕ್ ಮೀಟಿಂಗ್ ಇದೆ. ಅಲ್ಲಿಗೆ ಅವರು ಹೋಗ್ತಾರೆ ಇನ್ನು 2 ದಿನಗಳಲ್ಲಿ ಏನೋ ಒಂದು ವಿಚಾರವನ್ನು ಅವರ ಕ್ಯಾಂಪೇನ್ ಟೀಮ್ ಕನ್ಫರ್ಮ್ ಮಾಡಿದೆ. ರಿಪಬ್ಲಿಕನ್ಸ್ ಅದನ್ನು ಕನ್ಫರ್ಮ್ ಮಾಡಿದ್ದಾರೆ. ಉಳಿದಿದ್ದು ಅವರ ದಿನಚರಿ ಯಾವುದು ಕೂಡ ಈ ದಿನದ್ದು ಕನ್ಫರ್ಮ್ ಆಗಿಲ್ಲ. ಸೊ ಈಗ ಬಹುಶಃ ಈ ಎಲೆಕ್ಷನ್ ಕಂಪ್ಲೀಟ್ ಚೇಂಜ್ ಆಗುತ್ತೆ. ಆಗಲೇ ಹೇಳಿದ ಹಾಗೆ ನಿಮಗೊಂದು ಪಾಯಿಂಟ್ ಆಫ್ ರೆಫರೆನ್ಸ್ ಹೇಳಬೇಕು ಅಂತ ಹೇಳಿದ್ರೆ, ರೊನಾಲ್ಡ್ ರೇಗನ್ ಅವ್ರ ಮೇಲೂ ಕೂಡ ಇದೇ ರೀತಿ ದಾಳಿ ಆದಾಗ, ಹತ್ಯಾ ಪ್ರಯತ್ನ ಆದಾಗ ಅವರ ಅಪ್ರೂವಲ್ ರೇಟಿಂಗ್ ಅಥವಾ ಸಮೀಕ್ಷೆಗಳಲ್ಲಿ ಅವರ ಪರವಾದ ಒಲವು 22% ಜಂಪ್ ಆಗಿತ್ತು 1981ರಲ್ಲಿ. 22% ಜಂಪ್ ಆಗಿತ್ತು. ಈ ಫಿಗರ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ಟ್ರಂಪ್ ಕೂಡ ಲಾಸ್ಟ್ ಟೈಮ್ ಗೆದ್ದಾಗಲೂ ಬಹಳ ದೊಡ್ಡ ಅಂತರದಲ್ಲಿ ಗೆದ್ದಿರಲಿಲ್ಲ, ಎಡ್ಜಲ್ಲಿ ಗೆದ್ದಿದ್ರು. ಏನಂದರೆ America United States of America ಹೆಸರಿಗೆ ಮಾತ್ರ ಉಳ್ಕೊಂಡಿದೆ, ಅದು ಡಿವೈಡೆಡ್ ಸ್ಟೇಟ್ಸ್ ಆಫ್ America ಆಗಿದೆ. ಬಹಳ ಬಿರುಕಿದೆ ಅಲ್ಲಿನ ಸಮಾಜದಲ್ಲಿ. ಅಲ್ಲಿ ವಲಸಿಗರು, ಮೂಲ ನಿವಾಸಿಗಳು, ಬಿಳಿಯರು, ಕಪ್ಪು ವರ್ಣೀಯರು, ಈ ರೀತಿ ಸಾಕಷ್ಟು ಭೇದ ಇದೆ. ಮತ್ತು ಬೇರೆ ಬೇರೆ ಚರ್ಮದ ಬಣ್ಣದ ಆಧಾರದ ಮೇಲೆ ಅವ್ರನ್ನ ವರ್ಗೀಕರಣ ಮಾಡಲಾಗುತ್ತೆ. ಆ ರೀತಿಯೆಲ್ಲ ಪರಿಸ್ಥಿತಿ ಅಮೆರಿಕದಲ್ಲಿದೆ. Divided States of America, sharply ಎರಡು ಭಾಗ ಆಗಿದೆ America. ನಿಮಗೆ ವೋಟಿಂಗ್ ಪ್ಯಾಟರ್ನ್ ಹೇಳ್ತೀವಿ ನೋಡಿ ಅಮೆರಿಕದಲ್ಲಿ. ಅಲ್ಲಿ ಈ ಘಟನೆಯಿಂದಾಗಿ ಸ್ವಲ್ಪ ಎಡ್ಜಲ್ಲಿ ಮುನ್ನಡೆಯಲ್ಲಿದ್ದರು ಜೋ Biden ಮೇಲೆ ಟ್ರಂಪ್. ಈಗ ಈ ಘಟನೆಯಿಂದಾಗಿ ಇನ್ನಷ್ಟು ಅವರ ಅಪ್ರೂವಲ್ ರೇಟಿಂಗ್ ಅವರಿಗೆ ಸಪೋರ್ಟ್, ಟ್ರಂಪ್ ಪರವಾಗಿ ಸಪೋರ್ಟ್, ಯಾಕಂದರೆ ವಿಕ್ಟಿಮ್ ಅವರಲ್ವ ಈ ಶೂಟೌಟ್ನಲ್ಲಿ, ಸೊ ಅವರ ಪರವಾದ ಸಪೋರ್ಟ್ ಜಾಸ್ತಿ ಆಗೋ ನಿರೀಕ್ಷೆಗಳನ್ನು ಈಗ ಮಾಡಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದಿನ ಕೆಲವೊಂದಷ್ಟು ಚುನಾವಣೆಗಳ ಹಿಸ್ಟ್ರಿ ತೆಗೆದು ನೋಡಿದ್ರೆ 2020ರ ಚುನಾವಣೆಯಲ್ಲಿ ಜೋ Biden ಗೆ 51% ಬಂದಿತ್ತು. ಎಡ್ಜಲ್ಲಿ ಆಚೆ ಬಿದ್ದಿದ್ರು, 51% ಬಿದ್ದಿತ್ತು. ಟ್ರಂಪ್ರಿಗೆ 46% ಬಿದ್ದಿತ್ತು. ಸೊ ಅಂತರ 4ರಿಂದ 5% ಇತ್ತು ಇವರಿಬ್ಬರ ನಡುವೆ ಅಷ್ಟೇ, ಬಹಳ ದೊಡ್ಡ ಅಂತರ ಇರಲಿಲ್ಲ. ಇದು ಕಂಟಿನ್ಯೂಸ್ಲಿ ಹೀಗೆ ಇದೆ, ಮ್ಯಾಕ್ಸಿಮಮ್ 4-5% ಅಂತರ ಇದೆ ಕಳೆದ ಒಂದು 10-20 ವರ್ಷಗಳಲ್ಲಿ ಅಮೆರಿಕದ ಚುನಾವಣೆಯಲ್ಲಿ. ಅದಾದಮೇಲೆ 2016ರ ಚುನಾವಣೆಗೆ ಹೋದರೆ ನೀವು, ಅವಾಗಂತೂ ಅಂತರ ತುಂಬ ಕಮ್ಮಿಯಾಗಿತ್ತು. ಟ್ರಂಪ್ 46% ವೋಟ್ ತಗೊಂಡ್ರೆ ಹಿಲರಿ 48% ತಗೊಂಡಿದ್ರು. ಹಿಲರಿ ಕ್ಲಿಂಟನ್ ಡೆಮೊಕ್ರಾಟಿಕ್ ಪಾರ್ಟಿಯ ಅಭ್ಯರ್ಥಿ, ಬಿಲ್ ಕ್ಲಿಂಟನ್ರ ಪತ್ನಿ, ಅವ್ರಿಗೆ ಜಾಸ್ತಿನೇ ವೋಟ್ ಬಿದ್ದಿತ್ತು 2%. ಆದರೆ ಸೀಟ್ಸ್ ಜಾಸ್ತಿ ಟ್ರಂಪ್ ಆದ ಪರಿಣಾಮ ಟ್ರಂಪ್ ಗೆಲುವನ್ನು ಕಂಡಿದ್ರು. ಪರ್ಸೆಂಟೇಜ್ ವೈಸ್ ನೋಡಿದಾಗ ಹಿಲರಿನೇ ಮುನ್ನಡೆಯನ್ನು ಸಾಧಿಸಿದ್ರು, 2%ನ ಅಂತರ ಇತ್ತು. ಒಬಾಮಾ ಅವರು ಅಧ್ಯಕ್ಷರಾದಾಗ ಎರಡು ಅವಧಿಯಲ್ಲೂ ಕೂಡ 51%, 52% ವೋಟ್ ತಗೊಂಡಿದ್ರು. ಆಗಲೂ ಕೂಡ ಅಂತರ 4-5% ಮೀರಿ ಹೋಗಿರಲಿಲ್ಲ, ಅಷ್ಟೇ ಇತ್ತು ಅಂತರ. ಸೊ ಇದೇನು ಬಹಳ ದೊಡ್ಡ ಅಂತರ ಅಲ್ವಾ, 1-2% ಕೂಡ ಇಂಪಾರ್ಟೆಂಟ್ ಅಲ್ವಾ ಅಂತ ನಿಮಗೆ ಅನಿಸ್ಬೋದು ಸ್ನೇಹಿತರೆ. ಆದರೆ ಅಮೆರಿಕದಲ್ಲಿ ಇಬ್ಬರ ನಡುವೆನೇ ನಡೆಯುತ್ತೆ, ಎರಡೇ ಪಕ್ಷಗಳ ನಡುವೆ ನೇರ ಸ್ಪರ್ಧೆ ನಡೆಯೋದು. ಉಳಿದವರೆಲ್ಲ ಸಣ್ಣ ಪುಟ್ಟವ್ರು ಬರ್ತಾರೆ, ಚೂಚೂರು ವೋಟ್ ತಗೊಳ್ತಾರೆ ಅಷ್ಟೇ. ಬೇರೆ ಕ್ಯಾಂಡಿಡೇಟ್ಗಳು, ಬೇರೆ ಪಾರ್ಟಿಗಳು ಇದಾವಲ್ಲ, ಇಲ್ಲ ಅಂತೇನಿಲ್ಲ. ಇಂಡಿಪೆಂಡೆಂಟ್ಸ್ ಕೂಡ ನಿಲ್ತಾರೆ, ಅದನ್ನ ಇಲ್ಲ ಅಂತಿಲ್ಲ. ಬಟ್ ಆದರೆ ಅವ್ರಿಗೆ ಜಾಸ್ತಿ ವೋಟ್ಸ್ ಎಲ್ಲ ಬೀಳೋದಿಲ್ಲ, ಸ್ವಲ್ಪ ಸ್ವಲ್ಪ ತಗೊಳ್ತಾರೆ ಅಷ್ಟೇ ವೋಟ್ಸ್. ಇದು ಭಾಳ ದೊಡ್ಡ ಡಿಫ್ರೆನ್ಸ್ ಏನಲ್ಲ. ಅಂದರೆ America ಕರೆಕ್ಟಾಗಿ ಡಿವೈಡ್ ಆಗಿದೆ ಅಂತ ಅರ್ಥ. 48, 49 ಒಬ್ರಿಗೆ ಬರುತ್ತೆ, ಇನ್ನೊಬ್ರಿಗೆ 51, 52 ಬರುತ್ತೆ ಅಂತ ಹೇಳಿದ್ರೆ ಸಾಲಿಡ್ ಆಗಿ America ಜನ ಕಳೆದ ಒಂದು 2 ದಶಕದಲ್ಲಿ ಯಾರಿಗೂ ವೋಟ್ ಹಾಕಲಿಲ್ಲ. ಅತ್ಯಂತ ಜನಪ್ರಿಯ President ಆಗಿದ್ದ ಬರಾಕ್ ಒಬಾಮಾ ಅವ್ರಿಗೂ ಬಿದ್ದಿದ್ದು 51, 52% ವೋಟ್ ಅನ್ನೋದನ್ನು ನಾವಿಲ್ಲಿ ಮರೆಯೋ ಹಾಗಿಲ್ಲ. ಅಂಥ ಟೈಮ್ನಲ್ಲಿ ಅಧ್ಯಕ್ಷ ಅಭ್ಯರ್ಥಿಗೆ ಗುಂಡನ್ನು ಹಾರಿಸಿಬಿಟ್ರೆ ಆತನ ಪರ ಇದ್ದಕ್ಕಿದ್ದ ಹಾಗೆ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ದೊಡ್ಡ ಸಿಂಪತಿ ಟ್ರಂಪ್ ಪರವಾಗಿ, ಸಪೋರ್ಟ್ ಅವ್ರ ಪರವಾಗಿ ಅಮೆರಿಕದ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಕಾಣಿಸೋಕೆ ಸಿಗ್ತಾ ಇದೆ. Biden ಅಡ್ಮಿನಿಸ್ಟ್ರೇಷನನ್ನು ಜನ ಬೈತಾ ಇದ್ದಾರೆ. ನೀವು ಮಾಜಿ ಅಧ್ಯಕ್ಷರನ್ನು, ಅಧ್ಯಕ್ಷ ಅಭ್ಯರ್ಥಿನ ಪ್ರೊಟೆಕ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ಇನ್ಯಾರನ್ನ ಪ್ರೊಟೆಕ್ಟ್ ಮಾಡ್ತೀರಿ ಅನ್ನೋ ಪ್ರಶ್ನೆಗಳನ್ನು ಈಗ Biden ಗೆ ಕೇಳಲಾಗ್ತಿದೆ. Biden ಸ್ಟೇಟ್ಮೆಂಟ್ ಇಶ್ಯೂ ಮಾಡಿದ್ದಾರೆ, ತನಿಖೆ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Biden ಅಡ್ಮಿನಿಸ್ಟ್ರೇಷನ್ ಈ ರೀತಿ ಸ್ಟ್ಯಾಂಡರ್ಡ್ ಹೇಳಿಕೆಯನ್ನು ಸದ್ಯಕ್ಕೆ ನೀಡ್ತಾ ಇದೆ. ಎಲಾನ್ ಮಸ್ಕ್ ಅವರು ಕೂಡ ಯಾರೆಲ್ಲ ಸೀಕ್ರೆಟ್ ಸರ್ವಿಸ್ನವರು, Security ಏಜೆನ್ಸಿಯವರು ಇದ್ದರು ಅಲ್ಲಿ ಡ್ಯೂಟಿಯಲ್ಲಿ, ಯಾರೆಲ್ಲ ರೆಸ್ಪಾನ್ಸಿಬಲ್ ಇದ್ದರು, ಆ Security ಇನ್ಚಾರ್ಜಸ್ ಯಾರೆಲ್ಲ ಇದ್ದರು, ಅವರ ರೆಸಿಗ್ನೇಷನ್ ತಗೋಬೇಕು, ಅವ್ರನ್ನ ಮನೆ ಕಳಿಸ್ಬೇಕು ಅಂತ ಅವರು ಕೂಡ ಘಟನೆಗೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಈಗ ನೀಡಿದ್ದಾರೆ. ಸದ್ಯಕ್ಕೆ ಇದಿಷ್ಟು ಕ್ವಿಕ್ ಮಾಹಿತಿಯನ್ನು ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ಸ್ನೇಹಿತರೆ. ನವೆಂಬರ್ 5, 2024ನೇ ತಾರೀಕು ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆ ಇರುವಂಥದ್ದು. ಡೇಟ್ ನವೆಂಬರ್ 5. ಇವಾಗ ನಾವು ಜುಲೈ ತಿಂಗಳಲ್ಲಿದ್ದೀವಿ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಇನ್ನು 3 ತಿಂಗಳಿತ್ತು. Biden ಡೆಮೊಕ್ರೆಟಿಕ್ ಪಾರ್ಟಿಯ ಅಧ್ಯಕ್ಷೀಯ ಅಭ್ಯರ್ಥಿ ಆಗ್ತಾರಾ ಇಲ್ವಾ, ಹಿಂದೆ ಸರಿಬೇಕು ಅನ್ನೋ ಅವರ ಪಾರ್ಟಿಯಲ್ಲೇ ಒತ್ತಡಗಳಿತ್ತು, ಅವ್ರು ಫಿಟ್ ಇಲ್ಲ ಅಂತ. ಇಲ್ಲ ನಾನೇ ಆಗ್ತೀನಿ, ಟ್ರಂಪ್ನ ಸೋಲಿಸ್ತೀನಿ ಅಂತ ಅವ್ರು ಹೇಳ್ತಾ ಇದ್ರು. ಈಗ ಚುನಾವಣೆಗೆ 3 ತಿಂಗಳಿರುವಂಥ ಟೈಮ್ನಲ್ಲಿ ಈ ಘಟನೆಯಾಗಿದೆ. ಇದು ಎಲೆಕ್ಷನ್ ಮೇಲೆ ಮ್ಯಾಸಿವ್ಲಿ ಇಂಪ್ಯಾಕ್ಟ್ ಮಾಡುತ್ತೆ, ದೊಡ್ಡ ಪರಿಣಾಮವನ್ನು ಖಂಡಿತವಾಗಲೂ ಕೂಡ ಬೀರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಮಾಹಿತಿ ಬಂದರೂ ಕೂಡ ಕ್ವಿಕ್ಕಾಗಿ ನಿಮಗೆ ತಲುಪಿಸ್ತಾ ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರ್ತೀವಿ. Masthmagaa.comಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.